ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಎಲ್ರಿಗೂ ಆಶ್ಚರ್ಯ ಆಗ್ಬಿಟ್ಟಿದೆ. ಒಂದು ಕಡೆ darshan ಅವರ ಫ್ಯಾನ್ಸ್ಗೆ ಎಷ್ಟು ಖುಷಿಯಾಗಿದೆ ಅಂತಂದರೆ, I think ಅವ್ರಿಗೆ ಅಕೌಂಟ್ಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ದುಡ್ಡು ಬಂದರೂ ಅಷ್ಟು ಖುಷಿ ಆಗಲ್ವೇನೋ, ಅಷ್ಟು ಖುಷಿ ಆಗಿಬಿಟ್ಟಿದೆ ಆ ಫೋಟೋ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಬೆಳಿಗ್ಗೆಯಿಂದ ಒಂದು ಫೋಟೋ ವೈರಲ್ ಆಗಿದೆ. ಯಾವ ರೇಂಜ್ ವೈರಲ್ ಆಗಿದೆ ಅಂತಂದರೆ, ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಆ ಫೋಟೋನ ಶೇರ್ ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಿ ವೀಡಿಯೋಸ್ ಆಗಿರ್ಬೋದು ಅಥವಾ ನ್ಯೂಸ್ ಆಗಿರ್ಬೋದು, ಎಲ್ಲ ಕಡೆ ಅದೇ ಓಡಾಡ್ತಾ ಇದೆ. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ವಿಡಿಯೋ ಕಾಲ್ ಮಾಡಿರುವಂಥದ್ದು. ಜೈಲಲ್ಲಿ ಇದಕ್ಕೆಲ್ಲ ಪ್ರಾವಿಷನ್ಸ್ ಇದೆಯಾ? ಜೈಲು ಅಂತಂತಂದರೆ ಏನು? ತಪ್ಪು ಮಾಡಿದ ಮೇಲೆ ಅಥವಾ ಆರೋಪಿನ ಅಥವಾ ಅಪರಾಧಿನ ಅದು ಅದು ಸಪ್ರೇಟ್, ಅದು ಆಮೇಲೆ ಇಟ್ಕೊಳ್ಳೋಣ. ಜೈಲ್ಗೆ ಜೈಲು ಒಳಗಡೆ ಹೋದ ಮೇಲೆ ಅಲ್ಲಿ ಅದರದ್ದೇ ಆದಂಥ ಕೆಲವೊಂದು ರೂಲ್ಸ್ ಇರುತ್ತೆ. ಹಂಗೆ ಮಾಡೋಕ್ಕೆ ಬಿಡಲ್ಲ, ಹಿಂಗೆ ಮಾಡೋಕ್ಕೆ ಬಿಡಲ್ಲ, ಜೈಲಂದರೆ ಅದು ಇದು ಹಂಗೆ ಹಿಂಗೆ ಅಂತೆಲ್ಲ ಕೇಳಿದ್ದೀವಿ ನಾವು. ಆದರೆ ಈಗ ಈ ವಿಚಾರದಲ್ಲಿ ಜೈಲಲ್ಲಿ ಹಿಂಗೂ ಇರ್ಬೋದಾ, ಇಷ್ಟು ಆರಾಮಾಗಿರ್ಬೋದಾ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಮ್ಯಾಟ್ರ್ ಆಗಿರೋದೇನು ಗೊತ್ತಾ, ತುಂಬ ದೊಡ್ಡ ಚರ್ಚೆ ನಡೀತಿರೋದೇನು ಗೊತ್ತಾ, ಅವರು ಮೂರ್ನಾಲ್ಕು ಜನ ಒಟ್ಟಿಗೆ ಕೂತ್ಕೊಂಡಿರೋದಲ್ಲ, ಜೈಲಲ್ಲಿ ಎಲ್ಲ ಥರದ ಅವಕಾಶಗಳು ಇರುತ್ತಂತೆ. ಅಂದರೆ ನಿಮಗೆ ಕಾಸು ಕೊಟ್ಟರೆ, ಯಾರೋ ಒಬ್ಬರು ನಟಿ ಹೇಳ್ತಿದ್ರು, ಕಾಸು ಕೊಟ್ಟರೆ ನಿಮಗೆ ಹನಿ ಕೇಕ್ ಕೂಡ ಸಿಗುತ್ತೆ, ಕಾಫಿ ಟೀ ಸಿಗುತ್ತೆ, ಅಥವಾ ಕಾಸ್ಟ್ಲಿ ಊಟ, ನಾರ್ಮಲ್ ಊಟ ಎಲ್ಲ ಸಿಗುತ್ತೆ ಅಂತ ಹೇಳ್ತಿದ್ರು. ಆಮೇಲೆ ಇನ್ನೊಬ್ಬರು ಆಫೀಸರ್ ಹೇಳ್ತಾರೆ, ಜೈಲಲ್ಲಿ ಸಿಗರೇಟ್ ಸೇದಬಾರ್ದು ಅಂತ ಏನೂ ಇಲ್ಲ, ಸೇದಬಹುದು, ಕಾಫಿ ಟೀನೂ ಕುಡಿಬೋದು, ಆಮೇಲೆ ಆರಾಮಾಗಿರ್ಬೋದು, ಅಲ್ಲಿ ಏನು ತೊಂದರೆ ಇಲ್ಲ, ಬಟ್ ಅದಕ್ಕೆ ಪ್ರಾವಿಷನ್ ಇದೆ ಅಂತಲೂ ಒಬ್ಬರು ಆಫೀಸರ್ ಕೂಡ ಈ ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ ನಾನು. ಹೌದಾ ಅಂತ ಅನ್ನಿಸ್ತು. ಮತ್ತು ಜೈಲಲ್ಲಾದ್ರೆ ಹಂಗಿರುತ್ತೆ ಹಿಂಗಿರುತ್ತೆ, ಬೇರೆ ಥರದ್ದೆಲ್ಲ ವಾತಾವರಣ ಇರುತ್ತೆ, ನಾರ್ಮಲ್ ಪ್ರಪಂಚ ಇದ್ದಂಗೆ ಇರಲ್ಲ ಅದು, ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ನಾನು ಹೌದು ಸರಿ, ಏನಪ್ಪ ಇದು ಈ ಥರ ಎಲ್ಲ ಹೇಳ್ತಾರೆ, ಇಲ್ಲಿ ನೋಡೋರು ಈ ಥರ ಫೋಟೋ. ಬಟ್ ಇಲ್ಲಿ ಚರ್ಚೆಗೆ ಗ್ರಾಸವಾಗ್ತಿರೋದು ಏನು ವಿಷಯ ಏನು ಗೊತ್ತಾ, ಒಂದು ಮೂರ್ನಾಲ್ಕು ಜನ ಕೂತ್ಕೊಂಡಿದ್ದಾರೆ. ಅಂದರೆ ಯಾರೋ ಒಬ್ಬ ಯಾರೋ ದೊಡ್ಡ ರೌಡಿ ಶೀಟರ್ ಅಂತೆ, ಇನ್ನೊಬ್ರು ಯಾರೋ ರೌಡಿ ಶೀಟರ್ ಅಂತೆ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತಿರೋವಂಥದ್ದು. ಸಿಗರೇಟ್ ಆರಾಮಾಗಿ ಸಿಗರೇಟ್ ಸೇದ್ಕೊಂಡು ಕಾಫಿ ಕುಡ್ಕೊಂಡು ನೀಟಾಗಿ ಇಷ್ಟು ಆರಾಮಾಗಿ ಜೈಲಲ್ಲಿ ವಾತಾವರಣ ಸೃಷ್ಟಿಯಾಗುತ್ತಾ ಅಂತ ಪ್ರಶ್ನೆ ಕೇಳಿದ್ರೆ ಜೈಲಧಿಕಾರಿಗಳು ಕೆಲವರು ಹೌದು ಅಂತಲೂ ಹೇಳ್ತಾರೆ. ಮತ್ತು ರೂಪಾ ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾಯಿದ್ರು ನಿನ್ನೆ, ಇದಕ್ಕೆಲ್ಲ ಪ್ರಾವಿಷನ್ ಇಲ್ಲ, ಪರ್ಮಿಷನ್ ಇಲ್ಲ, ಇಷ್ಟು ಆರಾಮಾಗಿ ಆರೋಪಿಗಳು ಅಥವಾ ಅಪರಾಧಿಗಳು ಯಾರೇ ಆಗಲಿ ಈ ರೀತಿಯಾಗೆಲ್ಲ ಜೈಲು ಒಳಗಡೆ ಈ ರೀತಿಯಾದಂಥ ಪರ್ಮಿಷನ್ಗಳಿಲ್ಲ ಇದರಿಂದ ಏನಿದೆ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ ನೋಡಬೇಕಾಗತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಓಕೆ, ಇಲ್ಲಿ ಇನ್ನೊಂದು ಪ್ರಶ್ನೆ ಆಗಿರೋದು ಏನು ಗೊತ್ತಾ, ಮೇಯ್ನು ಇದಕ್ಕೆಲ್ಲ ಪ್ರಾಬ್ಲಮ್ ಆಗಿರೋದು ಒಂದು ಒಂದು ವಿಚಾರ, ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತ, ಅಂದರೆ ರೇಣುಕಾಸ್ವಾಮಿ ಏನು ಕೊಲೆ ಆಗಿದೆ, ಏನು ಸತ್ತೋಗಿದ್ದಾನೆ ಆ ವ್ಯಕ್ತಿ, ಅದು ಆ ಆರೋಪ ಬಂದ್ಬಿಟ್ಟು darshan ಅವ್ರ ಮೇಲೆ ಬಂದಿದೆ, ಅವರ ಗ್ರೂಪ್ ಮೇಲೆ ಬಂದಿದೆ. ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಜನನ ಬೇರೆ ಬೇರೆ ಬ್ಯಾರಕ್, ಅಂದರೆ ಜೈಲಲ್ಲಿ ಬ್ಯಾರಕ್ ಅಂದರೆ ಈಗ ಒಂದು ವಟಾರ ಅಂದ್ಕೊಳ್ಳಿ, ಒಂದು ವಟಾರದಲ್ಲಿ ಒಂದು ನಲವತ್ತರಿಂದ ಐವತ್ತು ಮನೆ ಇರುತ್ತೆ. ಐವತ್ತು ಮನೆ ಎಲ್ಲ ಡೋರ್ಗಳು ಒಂದೇ ಜಾಗಕ್ಕೆ ಪಾಯಿಂಟ್ ಔಟ್ ಆಗಲ್ಲ. ಅಂದರೆ ಐವತ್ತು ಮನೆ ಎಲ್ಲ ಒಂದೇ ಬಾಗಿಲಿರಲ್ಲ, ಒಂದೇ ಕಡೆ ತಿರುಗಿರಲ್ಲ ಮನೆಗಳು, ಒಂದೇ ಕಡೆಗೆ ಮನೆಗಳ ಡೈರೆಕ್ಷನ್ ಇತ್ತು. ಹೆಂಗೆ ಹೇಳಿದನ್ನು, ಓಕೆ, ಒಂದು ಒಂದು ಹತ್ತು ಮನೆ ಆ ಕಡೆ ಇರುತ್ತೆ, ಒಂದು ಹತ್ತು ಮನೆ ಈ ಕಡೆ ಇರುತ್ತೆ, ಒಂದು ಇಪ್ಪತ್ತು ಮನೆ ಇನ್ನು ಈ ಕಡೆ ಇರುತ್ತೆ. ಈ ಮನೆಯವರು ಆ ಮನೆಗೆ ಹೋಗಬೇಕು ಅಂತಂದರೆ ಸುತ್ತಾಕೊಂಡು ಹೋಗಬೇಕು, ಬಳಸಾಡ್ಕೊಂಡು ಹೋಗಬೇಕು, ಈ ರೀತಿಯಾದ ಒಂದು ಪರಿಸ್ಥಿತಿ ಇರುತ್ತೆ. ಬಟ್ ಇಲ್ಲಿ ಈ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಥವ್ರನ್ನ ಬೇರೆ ಬೇರೆ ಬ್ಯಾರಕಲ್ಲಿ ಇಟ್ಟಿರ್ತಾರೆ, ಜೊತೆ ಇರೋದಕ್ಕೆ ಬಿಡೋದಿಲ್ಲ. ಯಾಕೆ ಅಂತಂದರೆ ಅವರು ಕೇಸ್ಗೆ ಸಂಬಂಧಪಟ್ಟಂಥ ಚರ್ಚೆಗಳು ಮಾಡ್ಕೊಂಡ್ಬಿಡ್ತಾರೆ, ಬೇರೆ ಬೇರೆ ರೀತಿಯಾದ ಸಂಚುಗಳನ್ನ ಮಾಡ್ಕೊತಾರೆ, ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಯಾವುದೇ ರೀತಿಯಾಗಿ ಇವ್ರು ಇವ್ರಿಗೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಬಿಡಬಾರ್ದು ಅನ್ನೋ ಒಂದಷ್ಟು ಪ್ರ ಒಂದಷ್ಟು ರೂಲ್ಸ್ ಇದೆ. ಅಷ್ಟಿದ್ರೂ ಕೂಡ darshan, ನಟ darshan ಮ್ಯಾನೇಜರ್ ಇದ್ದಾರಲ್ಲ, ನಟ darshan ಎದುರುಗಡೆನೇ ಕೂತ್ಕೊಂಡಿದ್ದಾರೆ. ಆ ಫೋಟೋದಲ್ಲಿ ನೀವು ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಬಿಯರ್ಡ್ ಬಿಟ್ಕೊಂಡು ಕೂತಿರೋದು darshan ಅವರ ಮ್ಯಾನೇಜರ್. ಇದು ಹೇಗೆ ಸಾಧ್ಯ? ಇದು ಕ್ವಶನ್ ಆಗಿರೋದು ಬಿಟ್ಟರೆ ಇಲ್ಲಿ ಬೇರೇನು ಕ್ವಶನ್ಸ್, ಮೇಜರ್ ಕ್ವಶನ್ ಇವಾಗ ಕೈಯಲ್ಲಿ ಸಿಗರೇಟು ಕಾಫಿ ಟೀ ಕುಡ್ಕೊಂಡು ಆರಾಮಾಗಿ ಕೂತಿದ್ದಾರೆ, ಇದು ಜೈಲಾ ಅಂತ ಚರ್ಚೆ ಆಗ್ತಿರೋದು. ಆಮೇಲೆ ನಟ darshan ಅವರ ಮ್ಯಾನೇಜರ್ ಬಂದ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಅಲ್ಲೇ ಎದುರುಗಡೆ ಕೂತ್ಕೊಂಡು ಮೇ ಬಿ ಅವರು ಕೇಸಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಿರ್ಬೋದು. ಸ್ಥಳ ಮಹಾಜರು ಹೋದಾಗ ನಮ್ಗೆ ಹಂಗೆ ಕೇಳಿದ್ರು, ನಮ್ಗೆ ಹಿಂಗೆ ಕೇಳಿದ್ರು, ನಿಮಗೇನು ಕೇಳಿದ್ರು, ನನಗೆ ಹಿಂಗೆ ಕೇಳಿದ್ರು, ನೋಡು ನೆಕ್ಸ್ಟ್ ಟೈಮ್ ಹೋದಾಗ ಹಿಂಗೆ ಹೇಳು, ಹಂಗೆ ಹೇಳು, ಆ ಥರ ಹೇಳು, ಈ ಥರ ಹೇಳು ಅಂತ ಪ್ಲ್ಯಾನ್ ಮಾಡ್ಕೋಬೋದಲ್ಲ ಅನ್ನೋ ಒಂದು ಪ್ರಾಬ್ಲಮ್ ಇಲ್ಲಿ ಸೃಷ್ಟಿಯಾಗ್ತಿರೋದು. ಅದಕ್ಕೋಸ್ಕರ ಇಷ್ಟು ದೊಡ್ಡ ಚರ್ಚೆ ಆಗ್ತಾಯಿದೆ. ಆ್ಯಂಡ್ ಈ ಫೋಟೋ ಹೆಂಗೆ ಹೊರಗಡೆ ಹೋಯಿತು ಅಂತಂದರೆ, ಯಾರೋ ಒಬ್ಬ ನಾರ್ಮಲ್ ಬೇರೆ ಪಕ್ಕದ ಬ್ಯಾರಕಲ್ಲಿರುವಂಥ ಕೈದಿಯಂತೆ, ಆತ ಬಂದ್ಬಿಟ್ಟು ಏನೋ ಈ ಥರ darshan ಅವ್ರು ಕೂತ್ಕೊಂಡು ಮಾತಾಡ್ತಿರೋದು ಬಂದ್ಬಿಟ್ಟು ಅವನ ಕಣ್ಣಿಗೆ ಬಿದ್ದಿದೆ. ಆವಾಗ ಆತ ಮೊಬೈಲಲ್ಲಿ ಫೋಟೋ ತಗೊಂಡಿದ್ದಾನೆ, ಕೈದಿಯಂತೆ. ನಾ ನೋಡು, ನಾನು ಬಾಸ್ನ ನೋಡಿದೆ ಅನ್ನೋ ಖುಷಿಗೆ ಹೆಂಡ್ತಿಗೆ ಫೋಟೋ ಕಳಿಸಿದ್ನಂತೆ ವಾಟ್ಸಪ್ಪಲ್ಲಿ. ಹೆಂಗಿದೆ ನೋಡಿ ಜೈಲೊಳಗಡೆ, ಜೈಲೊಳಗಡೆ ಹಿಂಗೂ ಇರುತ್ತಾ ನನಗೆ? ಅಲ್ಲ, ಅವನೇನೋ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ದ, ಫೋಟೋ ತೆಗ್ದ, ಓಕೆ, ಬಟ್ ಜೈಲೊಳಗಡೆ ಮೊಬೈಲ್ ಯಾರು ಕೊಟ್ಟವ್ರು ಕೈದಿಗಳಿಗೆ? ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಈಗ. ಅಂದರೆ ಜೈಲಲ್ಲಿ ಎಲ್ಲ ತರಹದ ವ್ಯವಹಾರಗಳು ನಡೀತಾ ಇದೆ ಅನ್ನೋ ಥರ ಅನುಮಾನ ಬರ್ತಾ ಇದೆ ಈಗ. ಇನ್ನೂ ಏನೇನು ನಡೀತಾ ಇರ್ಬೋದು, ಇನ್ನೂ ಯಾವ್ಯಾವ ಕೆಲಸಗಳು ನಡೀತಾ ಇರ್ಬೋದು ಹೊರಗಡೆ ಗೊತ್ತಿಲ್ದಂಗೆ.
ನಾರ್ಮಲಾಗಿ ಜನ ಏನು ಅಂದ್ಕೊಂಡಿರ್ತಾರೆ, ಓಕೆ ಜೈಲ್ಗೆ ಹೋದರು ಅಂತಂದರೆ ಮೊಬೈಲ್ ಕೊಡಲ್ಲ, ಸರಿಯಾದ ಟೈಮ್ ಟು ಟೈಮ್ ಊಟ ಅಂತೂ ಕೊಡ್ತಾರೆ, ಮೊಬೈಲ್ ಕೊಡಲ್ಲ, ಅಥವಾ ಇನ್ನೊಂದು ಟೆಕ್ನಾಲಜಿ ಟಚ್ ಇರಲ್ಲ, ಹೊರಗಡೆ ಏನು ನಡೀತಾ ಇದೆ ಅಂತ ಗೊತ್ತಾಗೋದಿಲ್ಲ, ಗೌಪ್ಯವಾಗಿ ಇಟ್ಟಿರ್ತಾರೆ, ಶಿಕ್ಷೆ ಅನುಭವಿಸ್ಬೇಕು ಅವರು, ಸಫರ್ ಆಗಬೇಕು. ಜೈಲಿಗೆ ಇನ್ನೊಂದು ಅದರ ಮೀನಿಂಗ್ ಏನು ಗೊತ್ತಾ, ಜೈಲಿಗೆ ಅರ್ಥ ಏನು ಗೊತ್ತಾ, ಮನ ಪರಿವರ್ತನಾ ಕೇಂದ್ರ ಅಂತ. ಈ ಮನ ಪರಿವರ್ತನೆ ಆಗುವಂಥ ಕೇಂದ್ರದ ಕೊಠಡಿಗಳಲ್ಲಿ ನೀವು ಮೊಬೈಲ್ ಕೊಟ್ಬಿಟ್ಟು ಆರಾಮಾಗಿ ಹೊರಡಿ ಹೊರಗಿನ ಪ್ರಪಂಚದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದನ್ನು ನೀವು ನೋಡ್ಕೊಂಡು ಕೂತ್ಕೊಳ್ಳಿ, ಆರಾಮಾಗಿ ನೀವು ನಿಮ್ಮ ಪಾಡಿಗೆ ನೀವು ಇರಿ, ಹಂಗೆ ಆ ಥರ ಇದ್ಕೊಂಡು ಒಂದು ಕೋಣೆಯಲ್ಲಿ ಕೂತ್ಕೊಳ್ಳಿ ಅಷ್ಟೇ ಅಂತ ಬಿಟ್ಬಿಟ್ರೆ ಮನ ಪರಿವರ್ತನೆ ಹೆಂಗೆ ತಾನೇ ಆಗುತ್ತೆ? ಅವ್ರಿಗೆ ಮೊಬೈಲ್ ಕೊಟ್ಟರೆ ಚಾರ್ಜರ್ ಕೊಡ್ತೀರಾ, ರೀಚಾರ್ಜ್ ಮಾಡಿಸ್ಬೇಕು ತಿಂಗಳ ತಿಂಗಳ, ಇಲ್ಲಾಂದರೆ ಆರು ತಿಂಗಳಿಗೊಂದ್ಸರಿ ವರ್ಷಕ್ಕೊಂದ್ಸರಿ ಅವ್ರು ರೀಚಾರ್ಜ್ ಮಾಡಿಸ್ಬೇಕು. ಇಷ್ಟೆಲ್ಲ ಹೆಂಗೆ ಕೊಡೋಕ್ಕೆ ಸಾಧ್ಯ? ನಮ್ಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇನ್ನೊಂದು ಈ ವಿಚಾರದಲ್ಲಿ ಆಗ್ತಿರೋದೇನಪ್ಪ ಅಂತಂದರೆ, Darshan ಅಭಿಮಾನಿಗಳಿಗೆ ನಾನು ಒಂದು ಕೇಳ್ಕೊಳ್ಳೋದು ಏನು ಗೊತ್ತಾ, ಸಿಸ್ಟಮ್ನ ಟ್ರಿಗರ್ ಮಾಡಬೇಡಿ, ಅಧಿಕಾರಿಗಳನ್ನ ಟ್ರಿಗರ್ ಮಾಡಬೇಡಿ. ಒಂದು ಪೋಸ್ಟ್ ನೋಡಿದೆ, ಹುಲಿ ಎಲ್ಲಿದ್ರು ಹುಲಿನ ಬಿಡೋ, ನಮ್ಮ ಬಾಸ್ ಆರಾಮಾಗಿದ್ದಾರೆ ನೋಡ್ದಾ ಹೆಂಗೆ, ಕಿಂಗ್ is always king ಅಂತ ನೀವು ಪೋಸ್ಟ್ ಹಾಕೋದು. ಇವನ ಅಭಿಮಾನಿಗಳು ನೋಡು ಈ ಥರ ಪೋಸ್ಟ್ ಹಾಕ್ತವ್ರೆ ಅಂತ ಅಲ್ಲಿಯ ಒಳಗಡೆ ಇರುವಂತಹ ಅಧಿಕಾರಿಗಳು ಟ್ರಿಗರ್ ಆಗೋದು, ಮತ್ತು ಅದು ಇನ್ನೇನೋ ತಿರುಗೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇದು ನಿಮ್ಮನ್ನು ಈಗ ಒಂದು ಒಬ್ಬ ನಟ, ನೀವು ಅಭಿಮಾನಿನ, ನೀವು ನಿಮ್ಮ ನಟ ತ ತಪ್ಪು ಮಾಡಿಲ್ಲ, ಆರೋಪ ಬಂದಿದೆ, ತಪ್ಪು ಸಾಬೀತಾಗಿಲ್ಲ, ಅದು ಏನೇ ಇರ್ ಸಾವಿರ ಅಲ್ಲ ಲಕ್ಷ ಇರಲಿ ಕತೆಗಳು, ಈ ಥರ ನಾನು ಇಷ್ಟಪಡುವಂಥ ಒಬ್ಬ ನಟ ಹಿಂಗೆ ಹಿಂಗಾಗಿದೆಯಂತೆ ಅಂದಾಗ ಮತ್ತೆ ಅವನ್ನ ನೀವು ಹೆಂಗೆ ವರ್ತನೆಗಳು ಮಾಡಬೇಕು ಅಂತಂದರೆ, ಆ ನಟ ನಿಮ್ಮ ವರ್ತನೆಗಳನ್ನು ನೋಡಿ ಬದಲಾಗಬೇಕು. ಓ, ನಾನು ಈ ಥರ ತಪ್ಪು ಮಾಡಿದೆ ಅಂದಿದ್ದಕ್ಕೆ, ನನ್ನ ಮೇಲೆ ಈ ರೀತಿ ಆರೋಪ ಬಂದಿದ್ದಕ್ಕೆ ನನ್ನ ಅಭಿಮಾನಿಗಳೇ ನನ್ನನ್ನು ಈ ಥರ ಮಾಡಿಬಿಟ್ರಲ್ಲ, ಇಲ್ಲ ನಾನು ಬದಲಾಗಬೇಕು, ಮತ್ತೆ ಆ ಅಭಿಮಾನಿಗಳು ನನ್ನ ಕಡೆ ತಿರುಗಬೇಕು, ಆ ರೀತಿ ಮಾಡ್ಕೋಬೇಕು ಅನ್ನುವಂಥ ಒಂದು ಛಲ ಬರಬೇಕು ಆತನಿಗೆ. ಅದನ್ನು ಮನ ಪರಿವರ್ತನೆ ಅಂತ ಕರಿಬೋದೇನೋಪ್ಪ. ಅದನ್ನೆಲ್ಲ ಬಿಟ್ಟು ಏನು ಆ ಫೋಟೋ ಸಿಕ್ಕಿದ ತಕ್ಷಣ ಏ ಕಿಂಗ್ is king, ಹುಲಿ ಎಲ್ಲಿದ್ರು ಹುಲಿನೇ, ಅದು ಇದು, I think ಇದು ಪ್ರಚೋದನೆ ಒಳಪಡುತ್ತೆ. ಅಧಿಕಾರಿಗಳು, ಸಿಸ್ಟಮ್ಮು, ಜೈಲಧಿಕಾರಿಗಳು ಮತ್ತು ಈ ಕೇಸ್ನ ಹ್ಯಾಂಡಲ್ ಮಾಡ್ತಿರುವಂಥ ಯಾರ್ಯಾರಿದ್ದಾರೋ ಎಲ್ಲರನ್ನೂ ನೀವು ಡೈರೆಕ್ಟಾಗಿ ಪ್ರಚೋದನೆ ಮಾಡ್ತಾಯಿದ್ದೀರ ನೀವು ಬೇರೆ ಥರ. ಇದಿಷ್ಟಿತ್ತು ನಾನು ಹೇಳೋದು. ಫೋಟೋ ಹೆಂಗೋಯ್ತು ಆಚೆ ಅಂತ ಹೇಳಿದ್ದೀನಿ. ಯಾ ಅವ್ರು ಅಷ್ಟು ಕುತ್ಕೊಂಡು ಮಾತಾಡ್ತಿರೋದು ತಪ್ಪಲ್ವಂತೆ, ಕುತ್ಕೊಂಡು ಮಾತಾಡೋಕ್ಕೆ ಅವಕಾಶ ಇದೆಯಂತೆ. ಬಟ್ ಆದರೆ ನಟ Darshan ಯಾರ ಜೊತೆ ಕುತ್ಕೊಂಡು ಮಾತಾಡ್ತಿರೋದು? ರೌಡಿ ಶೀಟರ್ ಅಂತ, ದೊಡ್ಡ ರೌಡಿ ಶೀಟರ್ ಅಂತೆ, ಅಂಥವ್ರ ಸಹವಾಸ ದರ್ ಒಬ್ಬ ದೊಡ್ಡ ಹೀರೋಗೆ ಯಾಕೆ ಬೇಕು ಅನ್ನುವಂಥದ್ದು ಪ್ರಶ್ನೆ. ಕೈಯಲ್ಲಿ ಸಿಗರೇಟ್ ಇರೋದು ಪ್ರಶ್ನೆ. ಮತ್ತು Darshan ರವರು ಎದುರುಗಡೆ ಕೂತಿರುವಂಥ ಮ್ಯಾನೇಜರ್, ಇಬ್ಬರು ಇಬ್ ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಬ್ಯಾರಕಲ್ಲಿರುವಂಥ ಕೈದಿಗಳು ಕಾಂಟ್ಯಾಕ್ಟ್ ಆಗೋ ಹಾಗಿಲ್ಲ. ಬಟ್ ಸ್ಟಿಲ್ ಇಲ್ಲಿ ಎದುರುಗಡೆ ಕೂತ್ಕೊಂಡು ನೀಟಾಗಿ ನೆಮ್ಮದಿಯಾಗಿ ಆರಾಮಾಗಿ ಹೊರಗಡೆ ಏನಾದರೂ ಆಗೋಗ್ಬಿಡ್ಲಿ ಅಂದ್ಬಿಟ್ಟು ಟೆನ್ಷನ್ನೇ ಇಲ್ಲದೆ ಆರಾಮಾಗಿ ಕೂತ್ಕೊಂಡು ಮಾತಾಡ್ತಿರೋ ಥರ ಇದೆ. ಇದು ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಮತ್ತು Darshan ರವರು ಅವರ ಅಪಿಯರೆನ್ಸ್ ನೋಡ್ಬೋದು, ತಲೆ ಎಲ್ಲ ಅಂದರೆ ಗುಂಡು ಹೊಡೆಸಿರ್ತಾರಂತೆ, ಜೈಲ್ಗೆ ಹೋದಾಗ ಗುಂಡು ಹೊಡೆಸ್ತಾರಂತೆ. ಆಮೇಲೆ ಜೈಲ್ಗೆ ಹೋದಾಗ ಇನ್ನೊಂದು ಹೇಳ್ತೀನಿ ಕೇಳಿ, ನಾರ್ಮಲ್ ಬಟ್ಟೆ ಕೂಡ ಬಿಡಲ್ವಂತೆ ಕೆಲವೊಂದು ಸರಿ ಅರೆಸ್ಟ್ ಮಾಡಿದಾಗ. ಯಾಕೆಂದರೆ ಮೈ ಮೇಲೆ ಏನೇ ಎಕ್ಸ್ಟ್ರಾ ಈ ಚೈನ್ಗಳಾಗಿರ್ಬೋದು, ವಾಚ್ ಆಗಿರ್ಬೋದು, ಪ್ರತಿಯೊಂದು ತೊಗೊಂಡು ಸೈಡ್ಗೆ ಇಟ್ಬಿಡ್ತಾರೆ. ನಮ್ಮ ಕೂದಲು ಕೂಡ ತೆಗಿತಾರಂತೆ. ಕೂದಲು ತೆಗೆಯೋದು ನನಗೆ ಗೊತ್ತಿಲ್ಲ, ಅದು ಏನಕ್ಕಂತ ತೆಗಿರೋ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಜೈಲಲ್ಲಿ ಇಷ್ಟೆಲ್ಲ ನಡೆಯುತ್ತಾ, ಇದಕ್ಕೆಲ್ಲ ಪ್ರಾವಿಷನ್ ಇದೆಯಾ, ಅಥವಾ ಯಾರಾದರೂ ಡಿಪಾರ್ಟ್ಮೆಂಟಲ್ಲಿರೋ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ತಿಳಿಸಿ ನಮಗೂ. ಯಾಕೆಂದರೆ ಕನ್ಫ್ಯೂಷನಲ್ಲಿದ್ದೀವಿ ನಾವು ಕರ್ನಾಟಕ ಜನ ಈಗ, ಏನಪ್ಪ ಜೈಲಲ್ಲಿ ಹಿಂಗೆ ನಡೆಯುತ್ತಾ ಅಂತ ಕಮೆಂಟ್ ಮಾಡಿ. Thank you so much. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Till then take care, bye bye, signing off.